ಜೈ ಓಶೋ. ನಾವೀಗ ಓಶೋರವರು ಚಿಕಿತ್ಸಕನ ಕುರಿತಾಗಿ ನೀಡಿದ ಉಪನ್ಯಾಸದ ಕನ್ನಡ ರೂಪಾಂತರವನ್ನು ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಪ್ರಿಯ ಓಶೋ, ನಾನು ಚಿಕಿತ್ಸಕ ವೃತ್ತಿಯಲ್ಲೇ ಇದ್ದೇನೆ. ರೋಗವನ್ನು ಆರೈಕೆ ಮಾಡುವ ಕುರಿತು ನಿಮ್ಮ ದೃಷ್ಟಿಕೋನವನ್ನು ತಿಳಿಸಿ. ಸಾಮಾನ್ಯವಾಗಿ ಎಲ್ಲ ಧರ್ಮಗಳು ರೋಗವನ್ನು, ರೋಗಿಯನ್ನು ಪ್ರೀತಿಸಿ, ಆಸ್ಪತ್ರೆಗಳನ್ನು ಕಟ್ಟಿಸಿ, ಆಸ್ಪತ್ರೆಗಳಿಗೆ ಹೋಗಿ ರೋಗಿಗಳನ್ನು ಪ್ರೀತಿಸಿ ಎಂದು ಸಂದೇಶ ನೀಡುತ್ತವೆ. ಇದರ ಬಗ್ಗೆ ನೀವೇನು ಹೇಳುತ್ತೀರಿ? ಪೀಡಿತರು, ವ್ಯಾಧಿಗ್ರಸ್ತರು ಮತ್ತು ಬಡವರ ಬಗ್ಗೆ ಬಹುತೇಕ ಎಲ್ಲ ಧರ್ಮಗಳು ಅಪಾರ ಕಾಳಜಿ ಹೊಂದಿವೆ. ಆದರೆ ನಿಮ್ಮ ಬಗ್ಗೆ, ನಿಮ್ಮ ಶ್ರೀಮಂತಿಕೆಯ ಬಗ್ಗೆ, ನಿಮ್ಮ ಶ್ರೇಷ್ಠತೆಯ ಬಗ್ಗೆ ಯಾರೂ ಕಾಳಜಿ ವಹಿಸುವುದಿಲ್ಲ. ನಾನು ಹೇಳುತ್ತಿದ್ದೇನೆ ಕೇಳಿ, ನೀವು ನಿಮ್ಮನ್ನೇ ಪ್ರೀತಿಸುವ ತನಕ, ನಿಮ್ಮ ಹೃದಯ ಶ್ರೀಮಂತಿಕೆಯನ್ನು ಕಂಡುಕೊಳ್ಳುವ ತನಕ, ನಿಮ್ಮ ಮಹತ್ವವನ್ನು ನೀವು ಕಂಡುಕೊಳ್ಳುವವರೆಗೂ ನೀವು ಯಾರೊಂದಿಗೂ ನಿಮ್ಮ ಪ್ರೀತಿಯನ್ನು ಹಂಚಿಕೊಳ್ಳಲಾರಿರಿ. ನಿಜಕ್ಕೂ ಪೀಡಿತರು, ವ್ಯಾಧಿಗ್ರಸ್ತರಿಗೆ ನಿಮ್ಮ ಆರೈಕೆ, ಪೋಷಣೆ ಅವಶ್ಯಕತೆ ಇದೆಯೇ ಹೊರತು ನಿಮ್ಮ ಈ ಸುಳ್ಳು ಪ್ರೀತಿಯಲ್ಲ. ಇದು ನೀವು ಅರ್ಥ ಮಾಡಿಕೊಳ್ಳಬೇಕಾಗಿರುವ ಅತಿ ಮುಖ್ಯವಾದ ವಿಷಯವಾಗಿದೆ. ರೋಗಿಷ್ಠರಿಗೂ ಪೀಡಿತರಿಗೂ ಕೇವಲ ಪ್ರೀತಿ ತೋರಿಸುವುದನ್ನೇ ಧಾರ್ಮಿಕತೆಯೆಂದು, ಆಧ್ಯಾತ್ಮಿಕ ಸಾಧನೆಯೆಂದು ಇಡೀ ಜಗತ್ತೇ ನಂಬುವಂತೆ ಕ್ರೈಸ್ತ ಧರ್ಮವು ಸಾರಿ ಸಾರಿ ಹೇಳಿದೆ. ವಾಸ್ತವದಲ್ಲಿ ಇದು ಮನಃಶಾಸ್ತ್ರಕ್ಕೂ ಮಾನವನ ಸಹಜ ಸ್ವಭಾವಕ್ಕೂ ವಿರುದ್ಧವಾದುದು. ಅದರಿಂದ ಮಾತ್ರವೇ, ಅಂದರೆ ಪ್ರೀತಿಯಿಂದ ಮಾತ್ರವೇ ನೀವು ಅವರ ಕಾಯಿಲೆಯನ್ನು ವಾಸಿ ಮಾಡಲಾರಿರಿ. ಅಲ್ಲದೆ ಅವರು ಗುಣ ಹೊಂದಲು ಇಷ್ಟಪಡುವುದಿಲ್ಲ. ಕಾರಣ, ಗುಣವಾದ ನಂತರ ಯಾರೂ ಇಂತಹ ಪ್ರೀತಿಯನ್ನು ಅವರಿಗೆ ತೋರಿಸುವುದಿಲ್ಲ ಎನ್ನುವುದು ಸತ್ಯ ಸಂಗತಿ. ಅಂತಹವರಿಗೆ ಕಾಯಿಲೆಯೇ ಎಲ್ಲರ ಗಮನವನ್ನು ಪಡೆಯಲು ಒಂದು ನೆವವಾಗಿರುತ್ತದೆ. ನೀವು ಇದನ್ನು ನೋಡಿರಬಹುದಾದರೂ ಆ ಬಗ್ಗೆ ಯೋಚಿಸಿರುವುದಿಲ್ಲ. ಪತ್ನಿಯಾದವಳು ಇಡೀ ದಿನ ಮನೆ ಕೆಲಸದಲ್ಲಿ ತೊಡಗಿದ್ದರು, ಆರೋಗ್ಯದಿಂದ ಇದ್ದರು, ಸಂಜೆ ತನ್ನ ಪತಿ ಮನೆಗೆ ಬಂದೊಡನೆ ಕಿಟಕಿಯಲ್ಲಿ ಅವರನ್ನು ಕಂಡೊಡನೆ ಕೂಡಲೇ ಹಾಸಿಗೆ ಹಿಡಿಯುತ್ತಾಳೆ. ಆ ಕ್ಷಣ ಅವಳಿಗೆ ತಲೆನೋವು ಆರಂಭವಾಗುತ್ತದೆ. ಕಾರಣ, ಆ ತಲೆನೋವು ಇರದಿದ್ದಲ್ಲಿ ಆಕೆಯ ಪತಿ ಅವಳನ್ನು ಗಮನಿಸುವುದೇ ಇಲ್ಲ.
ತಲೆನೋವು ಇದ್ದಾಗ ಅವಳ ಪತಿ ಅವಳ ಪಕ್ಕದಲ್ಲಿ ಕೂತು ಪ್ರೀತಿಯಿಂದ ತಲೆ ಒತ್ತುತ್ತಾನೆ. ಅವಳನ್ನು ಸಂತೈಸಲು ಪ್ರೀತಿಯ ಪ್ರದರ್ಶನ ಮಾಡುತ್ತಾನೆ. ಸಿಹಿಯಾದ ಮಾತುಗಳನ್ನಾಡುತ್ತಾನೆ. ಬಹುಶಃ ಹಲವು ತಿಂಗಳಿನಿಂದ ಸರಸ ಸಲ್ಲಾಪಗಳನ್ನೇ ಮಾಡದವನು ಈಗ ಡಿಯರ್, ಡಾರ್ಲಿಂಗ್ ಎನ್ನುತ್ತಾನೆ. ತಲೆನೋವಿನಿಂದ ಬಳಲುತ್ತಿರುವಾಗಲೂ ಡಾರ್ಲಿಂಗ್ ಎನ್ನದಿದ್ದರೆ ಎಲ್ಲಿಯ ಮಾನವೀಯತೆ? ಅವಳಿಗೆ ಬೇಕಿರುವುದು ಅದೇ ಸವಿ ಸಕ್ಕರೆಯ ಮಾತುಗಳು. ನಾನು ನಿನ್ನನ್ನು ಪ್ರೀತಿಸುತ್ತೇನೆ, ಈ ದಿನ ಈ ಕ್ಷಣ ಮಾತ್ರವಲ್ಲ, ನಿನ್ನನ್ನು ಎಂದಿಗೂ ಎಂದೆಂದಿಗೂ ಪ್ರೀತಿಸುತ್ತೇನೆ. ನಿಮ್ಮ ಮಕ್ಕಳು ಕಾಯಿಲೆಯಿಂದ ಪೀಡಿತರಾದ ಕೂಡಲೇ ನೀವು ಅವರಲ್ಲಿ ಹೆಚ್ಚಿನ ಪ್ರೀತಿ ತೋರಿಸುವುದು ಒಂದು ವಿಲಕ್ಷಣ ಪದ್ಧತಿ. ಆದರೆ ಇದರ ಹಿಂದಿರುವ ಒಂದು ಸರಳ ಮಾನಸಿಕತೆ ನಿಮಗೆ ಅರ್ಥವಾಗುವುದೇ ಇಲ್ಲ. ಇಲ್ಲಿ ಕಾಯಿಲೆ ಮತ್ತು ಪ್ರೀತಿ ಒಂದಕ್ಕೊಂದು ಹೊಂದಿಕೊಂಡು ಬಿಡುತ್ತವೆ. ನಿಮ್ಮ ಮಗುವಿಗೆ ನಿಮ್ಮ ಪ್ರೀತಿ ಬೇಕಾದಾಗಲೆಲ್ಲ ಅದು ಕಾಯಿಲೆ ಬೀಳಬೇಕಾಗುತ್ತದೆ. ಮಗು ಆರೋಗ್ಯವಾಗಿದ್ದರೆ, ಪತ್ನಿ ಆರೋಗ್ಯವಾಗಿದ್ದರೆ ಅಥವಾ ಪತಿ ಆರೋಗ್ಯವಾಗಿದ್ದರೆ ಯಾರು ತಾನೇ ಗಮನಿಸುತ್ತಾರೆ? ಬಹಳಷ್ಟು ಸಂದರ್ಭಗಳಲ್ಲಿ ಪ್ರೀತಿಯನ್ನು ಒಂದು ಔಷಧಿಯಾಗಿ ಭಾವಿಸಿ ಯಾರಿಗೆ ಕಾಯಿಲೆ ಬಂದರೂ ಪ್ರೀತಿ ತೋರಿಸಲು ಆರಂಭಿಸುತ್ತೇವೆ. ನಿಮಗೆ ಇನ್ನೊಮ್ಮೆ ಸ್ಪಷ್ಟವಾಗಿ ತಿಳಿಸುತ್ತಿದ್ದೇನೆ, ಕಾಯಿಲೆ ಬಂದಾಗ ಆರೈಕೆ ಮಾಡಿ, ಎಲ್ಲಿಲ್ಲದ ಪ್ರೀತಿಯನ್ನು ತೋರಿಸುವುದು ಬೇಡ. ಕಾಯಿಲೆ ಬಂದವರನ್ನು ನೋಡಿಕೊಳ್ಳುವ ರೀತಿಯೇ ಬೇರೆ. ತಲೆನೋವು ಒಂದು ಅಸಾಧಾರಣ ಕಾಯಿಲೆಯೇನಲ್ಲ. ಅವರ ಕಡೆ ಗಮನ ಹರಿಸಿ ಆರೈಕೆ ಮಾಡಿ. ಆದರೆ ಅನವಶ್ಯಕವಾದ ಪೊಳ್ಳು ಸಿಹಿ ಮಾತುಗಳಿಂದ ಸಂತೈಸುವುದು ಬೇಡ. ಅದು ಎಂದಿಗೂ ಅಪಾಯಕಾರಿ. ಬೇಕಾದ ಔಷಧೋಪಚಾರ ಮಾಡಿ, ಅವರೊಂದಿಗೆ ಅನವಶ್ಯಕ ಪ್ರೀತಿ ಬೆರೆಸಬೇಡಿ. ಒಂದು ರೀತಿಯ ಉದಾಸ ಮನೋಭಾವವೇ ಉತ್ತಮ. ಕಾಯಿಲೆ ಬೀಳುವುದರಿಂದ ನಿಮ್ಮ ಪ್ರೀತಿಯನ್ನು ಬಲವಂತದಿಂದ ಪಡೆಯಲು ಸಾಧ್ಯವಿಲ್ಲ ಎನ್ನುವುದನ್ನು ಮಗುವಿಗೆ ಮನವರಿಕೆ ಮಾಡಿಕೊಡಿ. ವಾಸ್ತವದಲ್ಲಿ ಕಾಯಿಲೆಯ ಹೆಸರಿನಲ್ಲಿ ಇಡೀ ಮನುಕುಲವೇ ಒಬ್ಬರಿಗೊಬ್ಬರು ಹೆದರಿಸಿ ಬಲವಂತದ ಪ್ರೀತಿ ಪಡೆಯುತ್ತಿದ್ದಾರೆ. ಕಾಯಿಲೆಯಿಂದ ಪೀಡಿತರಾಗುವುದು, ವಯಸ್ಸಾಗಿ ಮುಪ್ಪಡರುವುದು ಇಂದು ಪ್ರೀತಿಗಾಗಿ ಹಕ್ಕೊತ್ತಾಯ ಮಂಡಿಸಲು ಒಂದು ದಾರಿಯಾಗಿ ಬಿಟ್ಟಿದೆ. ನನಗೆ ವಯಸ್ಸಾಗಿರುವುದರಿಂದ ನೀವು ಪ್ರೀತಿಸಲೇಬೇಕು ಎಂಬುದು ಮಾನವೀಯತೆಯ ಪ್ರಶ್ನೆಯಾಗಿ ಬಿಟ್ಟಿರುವುದು ಒಂದು ವಿಪರ್ಯಾಸ.
ಯಾರಾದರೂ ಕಾಯಿಲೆ ಬಿದ್ದ ಕೂಡಲೇ ಎಲ್ಲರೂ ಅವರಿಗೆ ಪ್ರೀತಿ ತೋರಿಸಬೇಕು. ಇಡೀ ಮಾನವತೆಗೆ ಇದೊಂದು ಹವ್ಯಾಸವಾಗಿ ಬಿಟ್ಟಿದೆ. ಕಾಯಿಲೆಯಿಂದ ಬಳಲುತ್ತಿರುವವರ ಮೇಲೆ ನಿಮಗೆ ಸಿಟ್ಟು ಬಂದರೂ ತೋರಿಸಿಕೊಳ್ಳುವಂತಿಲ್ಲ. ಕಾಯಿಲೆಯೊಂದು ನೆಪ. ಅವರಲ್ಲಿ ನಿಮಗೆ ಪ್ರೀತಿ ಇಲ್ಲದಿದ್ದರೂ ತೋರಿಸಲೇಬೇಕು. ಕೊನೆ ಪಕ್ಷ ಕನಿಕರವಾದರೂ ತೋರಿಸಬೇಕು. ಆದರೆ ಮನಃಶಾಸ್ತ್ರದ ಪ್ರಕಾರ ರೋಗಿ ಗುಣವಾಗುವ ದಿಕ್ಕಿನಲ್ಲಿ ಇವೆಲ್ಲವೂ ಅಪಾಯಕಾರಿಯಾದುದು. ಮೊದಲು ನಿಮ್ಮನ್ನು ನೀವು ಪ್ರೀತಿಸಲು ಕಲಿಯಿರಿ. ಆ ಬಗ್ಗೆ ಯಾವ ಚರ್ಚೆಯೂ ಬೇಡ. ನೀವು ಬದುಕಿರುವವರು ಎಂಬುದೊಂದೇ ಕಾರಣ ಸಾಕು ನಿಮ್ಮನ್ನು ನೀವು ಪ್ರೀತಿಸಲು. ಉಸಿರಾಟ ನಿಮ್ಮ ಬದುಕಿಗೆ ಎಷ್ಟು ಮುಖ್ಯವಾದುದೋ ಪ್ರೀತಿಯು ಅಷ್ಟೇ ಮುಖ್ಯವಾದುದು. ನೀವೆಂದು ನಾನು ಉಸಿರಾಡಬೇಕೇ ಬೇಡವೇ ಎಂಬ ಬಗ್ಗೆ ಚಿಂತಿಸುವುದಿಲ್ಲ, ಚರ್ಚಿಸುವುದಿಲ್ಲ ಅಲ್ಲವೇ? ಪ್ರೀತಿ ಎನ್ನುವುದು ನೀವು ಆತ್ಮಕ್ಕೆ ನೀಡುವ ಪುಷ್ಟಿಕರವಾದ ಆಹಾರ. ದೇಹಕ್ಕೆ ಪುಷ್ಟಿಕರವಾದ ಆಹಾರ ನೀಡುವಂತೆ ನೀವು ಯಾವಾಗ ಹೀಗೆ ನಿಮ್ಮನ್ನು ನೀವೇ ಪ್ರೀತಿಸುವಿರೋ ಆಗ ಮಾತ್ರ ನೀವು ಬೇರೆಯವರನ್ನು ಪ್ರೀತಿಸಲು ಸಾಧ್ಯ. ವಯಸ್ಸಾದವರಿಗೆ, ಕಾಯಿಲೆಯಿಂದ ನರಳುತ್ತಿರುವವರಿಗೆ ಆರೈಕೆ ಮಾಡಿ. ಆದರೆ ಇಲ್ಲಿ ಆರೈಕೆ ಎಂಬುದು ಸಂಪೂರ್ಣ ವಿಭಿನ್ನವಾದುದು. ನಿಮಗೆ ಆರೈಕೆ ಮತ್ತು ಪ್ರೀತಿಯ ನಡುವಣ ವ್ಯತ್ಯಾಸ ತಿಳಿದಿರಬೇಕು. ಒಬ್ಬ ತಾಯಿಗೂ ನರ್ಸ್ಗೂ ವ್ಯತ್ಯಾಸವಿಲ್ಲವೇ? ನರ್ಸ್ ಆರೈಕೆ ಮಾಡುತ್ತಾಳೆ, ಆದರೆ ತಾಯಿ ಪ್ರೀತಿ ತೋರಿಸುತ್ತಾಳೆ. ಮಗುವಿಗೆ ಕಾಯಿಲೆ ಬಿದ್ದಾಗ ಆ ಕ್ಷಣ ತಾಯಿಯು ದಾದಿಯ, ಅಂದರೆ ಒಬ್ಬ ನರ್ಸ್ನ ಪಾತ್ರ ನಿರ್ವಹಿಸುವುದು ಉತ್ತಮ. ಮತ್ತೆ ಮಗು ಆರೋಗ್ಯವಾದಾಗ ನಿಮ್ಮ ಎಲ್ಲ ಪ್ರೀತಿಯ ಧಾರೆಯನ್ನು ಮಗುವಿನ ಮೇಲೆ ಹರಿಸಿ. ಪ್ರೀತಿ ಎಂದಿಗೂ ಆರೋಗ್ಯ, ಬಲ, ಬುದ್ಧಿವಂತಿಕೆಗಳೊಂದಿಗೆ ಸಂಬಂಧಿಸಿರಲಿ. ಪ್ರೀತಿ ಎಂದಿಗೂ ಆರೋಗ್ಯ, ಬಲ, ಬುದ್ಧಿವಂತಿಕೆಗಳೊಂದಿಗೆ ಸಂಭವಿಸಿರಲಿ ಹೊರತು ಆ ಮಗುವಿನ ಅಥವಾ ಯಾರೊಬ್ಬರ ಕಾಯಿಲೆಯೊಂದಿಗೆ ಪ್ರೀತಿಗೆ ಸಂಬಂಧ ಇಲ್ಲದಿರಲಿ. ಅದು ಮಗುವಿನ ಭವಿಷ್ಯದ ಹಿತದೃಷ್ಟಿಯಿಂದಲೂ ಉತ್ತಮವಾದುದು. ಓಶೋರವರ ಈ ಉಪನ್ಯಾಸವನ್ನು ಇಲ್ಲಿಗೆ ನಿಲ್ಲಿಸಿ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಈ ಉಪನ್ಯಾಸವನ್ನು ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.